ಏನ್
ನನಗೆ ಕೆಳಗ್ ತೋರ್ಸೋ ತರ, ಇದೊಂದು ಜ್ವರ ಬರೋ ತರ ಆಗಿದೆ. Service is just so crazy. ಎಷ್ಟು ಚೆನ್ನಾಗಿದೆ.
ಹಂಗೆ ಕಾಸು ಚೆನ್ನಾಗೈತೆ. ಎಷ್ಟೊತ್ತು ಬಿಲ್ಲು? ಗಾಂಚಲಿ ಜಾಸ್ತಿ.
ಕಡೆ ಹೇಳಿದ್ ನಂಗೆ ಫುಲ್ ಟಚ್ ಆಗಿ ಹೋಗ್ಬಿಡ್ತು.
ಒನ್ ಅಂಡ್ ಹಾಫ್ ಅವರ್ ಸುತ್ತಾಡ್ಸ್ಬಿಟ್ಟು ನಾವ್ ಎಲ್ಲಿ ಕಾರ್ ಪಾರ್ಕ್ ಮಾಡಿದ್ವು ಅಲ್ಲಿಗೆ ಕರ್ಕೊಂಡ್ ಬಂದ ತಿರ್ಗಾ.
ಇವನಷ್ಟು ವರ್ಸ್ಟ್ ಫ್ರೆಂಡ್ ಎಲ್ಲೂ ಸಿಗಲ್ಲ.
ಕುಡಿಬೇಕು, ರಕ್ತ ಕುಡಿಬೇಕು.
ಗೈಸ್, ಈ ರೋಡ್ ಇದು ಇಲ್ಲಿನ ಕಮರ್ಷಿಯಲ್ ಸ್ಟ್ರೀಟ್ ತರ ಇದೆ.
ಇಲ್ಲಿ ರಾತ್ರಿ ಚೆನ್ನಾಗಿ ಕಾಣುತ್ತೆ ಅಂತ ಲೈಟಲ್ಲಿ ಹಾಕಿದೆ ನಾನು.
ಅಲ್ಲ, ಮೇಲೆ ಫುಲ್ ಲೈಟ್ಸ್.
ಓ, ನ್ಯೂ ಇಯರ್ಸ್ಗೆ ಹಾಕಿದ್ರೆ ನಾನು.
ನ್ಯೂ ಇಯರ್ ಮತ್ತೆ ಕ್ರಿಸ್ಮಸ್ಗೂ ಇರ್ಬೇಕನ್ಸುತ್ತೆ. ರಾತ್ರಿ ನಡ್ಕೊಂಡ್ ಬರೋಣ.
ಹ್ಮ್
ಗೈಸ್ ನೋಡಿ, I was like almost right. ಇಲ್ಲಿ ಮಹಾತ್ಮ ಗಾಂಧಿ ರೋಡ್ ಅಂತ ಇದೆ. ನಾವು ಅದಕ್ಕೆ ಪರ್ಪೆಂಡಿಕ್ಯುಲರ್ ಆಗಿ ಓಡಾಡ್ತಾ ಇದ್ದೀವಿ. ಎಲ್ಲ ಮಹಾತ್ಮ ಗಾಂಧಿ ರೋಡ್ಗಳು ಹತ್ರ ಹಿಂಗೆ ಇರುತ್ತೆ ಶಾಪಿಂಗ್ ಸೆಂಟರು. ಬೇರೆ ಬೇರೆ ಊರಿಂದ ಯಾರ್ಯಾರು ಈ ವ್ಲಾಗ್ ನಾನು ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಕಮೆಂಟ್ ಮಾಡಿ. ನಿಮ್ಮ ಊರಲ್ಲಿ ಮಹಾತ್ಮ ಗಾಂಧಿ ರೋಡ್ ಇದ್ರೆ, ಆ ರೋಡ್ ಎಂ ಜಿ ರೋಡ್ ಇದ್ರೆ.
ಅಂದ್ರೆ ಎಂ ಜಿ ರೋಡ್ ಇದ್ರೆ, ಹಾ, ಎಷ್ಟೊಂದು ಜನಕ್ಕೆ ಎಂ ಜಿ ರೋಡ್ ಅಂದ್ರೆ ಮಹಾತ್ಮ ಗಾಂಧಿ ರೋಡ್ ಅಂತ ಗೊತ್ತಿಲ್ಲ.
ಆ, ಅದು ಕತೆ, ಹಂಗೆ ಕತೆ.
ಹ್ಮ್
ತಿಳುವಳಿಕೆಗಾಗಿ ಇದೇ ತರ ಇದೆಯಾ ಅಂತ ನೋಡಿ. ಇದು ಫುಲ್ ಶಾಪಿಂಗ್ ಬಜಾರ್. ಬಟ್ಟೆ ಬಟ್ಟೆ ತಗೋಬೇಕಂತ ಇದ್ದ.
ಹ್ಮ್
ಬಾವಡೆ ಇಲ್ಲ, ಎಲ್ಲಂದ್ರೂ ತಗೊಳ್ಳೋಣ ಫುಲ್ ನಿನ್.
ನಂಗೆ ಫಸ್ಟ್ ಊಟ ಕೊಡ್ಸಮ್ಮ ತಾಯಿ.
ಓಕೆ.
ಸುಮ್ಮನೆ ಡ್ರೈವರ್ ತರ ಕರ್ಸ್ಕೊಂಬಂದಿರೋದಲ್ಲ, ಅಲ್ಲಿ ಕರ್ಕೊಂಬಂದು ಚೆನ್ನಾಗಿ ನೋಡ್ಕೊಬೇಕು, ಊಟ ಗೀಟ ಕೊಡ್ಸ್ಕೊಂಡು.
ಕಡೆ ಹೇಳಿದ್ ನಂಗೆ ಫುಲ್ ಟಚ್ ಆಗಿ ಹೋಗ್ಬಿಡ್ತು. ಅಮ್ಮ ತಾಯಿ ಅಂತ ಹೇಳ್ದ. ಈ ಕೆಲಸ ಏನಂದ್ರೆ ಯಾರಿಗೂ ಹಸುವಾಗಿ ಇಡೋದನ್ನ ಬಿಡಬಾರ್ದು, ಇರಕ್ ಬಿಡಬಾರ್ದು.
ಹಾಂ,
ಹೊಟ್ಟೆ ಆಗ್ಲೂ ತುಂಬಿರ್ಬೇಕು. ಈ ಅಟ್ಲೀಸ್ಟ್ ಈ ವಿಷಯಕ್ಕೆ ಅಂತ ನಿಂಗೆ ಊಟ ತಿನ್ಸಕ್ ಕರ್ಕೊಂಡು ಹೋಗ್ತೀನಿ ಬಾವಡೆ.
ಸೂಪರ್ ಹೊಡೆ ನೀನು.
Thanks ವಡೆ.
ಹಾಂ,
ಗೈಸ್, ಇದು ವೈಟ್ ಟೌನ್ ಫ್ರೆಂಚ್ ಕಾಲೋನಿ ಅಂತ. ಈ ರೋಡಲ್ಲಿ ಎಲ್ಲ ಬಿಲ್ಡಿಂಗ್ಸು ಇದೇ ಥರ ಇರೋದು, ಫ್ರೆಂಚ್ ಕೊಲೊನೈಸೇಷನ್ ಟೈಮಲ್ಲಿ ಕಟ್ಟಿರುವಂತಹ ಬಿಲ್ಡಿಂಗ್ಸ್. ಸೊ ಎಲ್ಲರೂ ಇಲ್ಲಿ ಬಂದ್ಬಿಟ್ಟು ಈ ಥರ ಫೋಟೋಸ್ ಎಲ್ಲ ತಗೊಳ್ಳೋದು ಅದೆಲ್ಲ ಮಾಡ್ತಾರೆ. ನಾನು ನಾನು ಬುದ್ಧಿವಂತೆ, ನಮ್ಮ ಸ್ಟೇನ ಇಲ್ಲೇ ಬುಕ್ ಮಾಡಿರೋದು.
ಈಗ ನನ್ನ ಕೈಲಿ ಇದೇ ಕೆಲಸ ಮಾಡ್ಸಲ್ಲ ಇವಾಗ ನೋಡ್ಕೊ. ದೊಡ್ಡ ಕ್ಯಾಮ್ರಾ ಲೆನ್ಸ್.
ಏನ್ ನಾವು ಬಿಲ್ಡಿಂಗ್ ಇಂದ ಆಚೆ ಜಂಪ್ ಹೊಡೆದ್ರೆ ಸಾಕು, ಈ ರೋಡ್ ಸಿಗ್ಬೇಕು. ಮತ್ತೆ ಇದೇ ಸೇಮ್ ರೋಡಲ್ಲಿ ಫುಲ್ ಚೆನ್ನಾಗಿರೋ ಕೆಫೆಸ್ ಎಲ್ಲ ಇದೆ. ಗೈಸ್, ಇದು ನಾವು ಸ್ಟೇ ಮಾಡ್ತಾ ಇರೋ ಜಾಗ. It's really cute. So this is the inside. ನೀವು ನೋಡ್ಬೋದು, ಇಲ್ಲಿ ವಾಲ್ ಪೇಂಟಿಂಗ್ಸ್ ಇದೆ. It's very cute, guys. ಇದು ನನ್ನ ರೂಮು. ತುಂಬ ಕ್ಯೂಟ್ ಆಗಿದೆ. ಬಟ್ the thing is, ನಾನು ನನಗೆ ಸಿಟಿ ವ್ಯೂ ಬೇಕು ಅಂತ ಇದು ಎಕ್ಸ್ಟ್ರಾ ಪೇ ಮಾಡಿ ಬುಕ್ ಮಾಡಿದೆ. ನನ್ನ ಸಿಟಿ ವ್ಯೂ ನೋಡಿ ಹೇಗಿದೆ. ಅಯ್ಯಯ್ಯೋ, ಏನು ಕತೆ ಇದು? ಅವ್ರಿಗೆ ರಿಸೆಪ್ಷನಲ್ಲಿ ಕಾಲ್ ಮಾಡಿ ಕೇಳಿ ನೋಡ್ತೀನಿ ಒಂದ್ಸತಿ. ಆದರೆ ಓಕೆ, ಆಗಿಲ್ಲ ಅಂದರೆ ಗೊತ್ತಿಲ್ಲ. But anyways, let's appreciate this. Is so cute chair, table. ನಮಗೆ ಡ್ರೆಸ್ಸಿಂಗ್ ಮಾಡ್ಕೊಳ್ಳೋಕ್ಕೆ ಜಾಗ ಆಗಲಿ, ಇದು ಆಗಿರಲಿ, it's damn cute. ಇವಾಗ ವಾಶ್ರೂಮ್ ನೋಡೋಣ.
Also French style, I guess. I don't know. But still cute. But still cute. Fridge ಇದೆ, ಲಾಕರ್ ಇದೆ, ಬಟ್ಟೆ ಹ್ಯಾಂಗ್ ಮಾಡೋದಕ್ಕೆ ಜಾಗ ಇದೆ. ಇವಾಗ ಮಧ್ಯಾಹ್ನ ಎರಡು ಗಂಟೆ ಆಗಿದೆ. ಟೂ ಫಾರ್ಟಿ ಏಟ್ ಅಲ್ಲ,
Two thirty eight.
Two thirty eight ಆಗಿದೆ. ಇವಾಗ ಲಂಚ್ ಮಾಡಕ್ ಹೋಗ್ತಾ ಇದೀವಿ. ಸೊ ಲಾಸ್ಟ್ ಟೈಮ್ ನಾನಿಲ್ಲಿ ನನ್ನ ಫ್ಯಾಮಿಲಿ ಜೊತೆ ಬಂದಿದ್ದಾಗ ಇಲ್ಲೇ ಒಂದ್ ಕೆಫೆ ನೋಡಿದ್ವಿ, ತುಂಬಾನೇ ಕ್ಯೂಟ್ ಆಗಿತ್ತು. ಸೊ ಇವಾಗ ವಡೆಗೆ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ತಿನ್ನೋಣ ಅಂತ ಅನ್ಕೊಳ್ತಾ ಇದ್ದೀನಿ.
ನಾವು ಕೆಫೆಗೆ ಹೋಗಿ ಬ್ರೆಡ್ಡು, ಆಮ್ಲೆಟು, ಪಾಸ್ತಾ, ಅದೇನದು ಸಾಸ್ಗಳು, ಇಪ್ಪತ್ತ್ಮೂರು ಸಾಸ್ಗಳು ಹಾಕಿರೋ ತಿನ್ಸ್ಕೊಂಡು ತಿನ್ಸ್ತಾಳೆ.
ವಡೆ ಇಲ್ಲಿ ಏನ್ ಸಿಗತ್ತೆ ಅದೇ ತಿನ್ಸೋದು ವಡೆ. ಗೈಸ್, ಈ ರೋಡಲ್ಲಿ ಪೂರ್ತಿ ಎಲ್ಲಾ ಬಿಲ್ಡಿಂಗ್ಸ್ ಇರೋದು ಹಾಗೆ. ಎಲ್ರು ಒಂದೊಂದ್ ಕಾರ್ನರ್ ಅಲ್ಲಿ ನಿಂತ್ಕೊಂಡು ಫೋಟೋ ಶೂಟು ಅದು ಇದು ಎಲ್ಲ ಮಾಡ್ತಾ ಇರ್ತಾರೆ.
ಇದೆ, ಚೆನ್ನಾಗಿದೆ.
ಗೈಸ್, ಇದೇ ಕೆಫೆ ನಾನು ಹೇಳ್ತಿದ್ದು. ಇದು ಕೆಫೆ ಒಳಗೆ ವಡೆ ಹೇಳ್ತಾ ಇದೆ, ಇದು ಪೂರ್ತಿ ಗೋವಾ ತರಾನೇ ಇದೆ ಅಂತ. ಇದು ಇಲ್ಲಿನ menu, restaurant menu separate, drinks menu separate ಆಗಿದೆ. ಸೊ ಇದರಲ್ಲಿ ಇರೋ ಪ್ರಕಾರ ಒಂದೇ ಒಂದ್ ಕಡೆ ಅನ್ನ ಸಿಕ್ತು. ವಡೆಗೆ ಅಷ್ಟೇ ಖುಷಿ ಸಾಕು ಜೀವನದಲ್ಲಿ, ಅನ್ನ ಸಿಕ್ಕಿದ್ರೆ ನಾನು ಉಳ್ಕೊಂಡೆ. ಸೊ ನಾನು ನನ್ನ ತಂಗಿ ಹೋಗಿರೋ ಕೆಫೆ ಇದಾಗಿರ್ಲಿಲ್ಲ, ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು. ಬಟ್ ಈ ಜಾಗನೂ ತುಂಬಾನೇ ಕ್ಯೂಟ್ ಆಗಿದೆ. ಫುಲ್ ಒಂದು ಹಳೆ ಫ್ರೆಂಚ್ ಬಿಲ್ಡಿಂಗ್, ಅಲ್ಲಿ ಕೆಫೆ ಓಪನ್ ಮಾಡ್ಬಿಟ್ಟಿದ್ದಾರೆ. ವಡೆ ಹೇಗೆ ಅನ್ಸದೆ ಜಾಗ?
ಚೆನ್ನಾಗಿದೆ. ಬೈ this time already ಅರ್ಥ ಆಗಿದೆ ಇವಳಿಗೆ, ಬಟ್ ವ್ಯೂವರ್ಸ್ಗಳಿಗೆ ಅರ್ಥ ಆಗಲಿ. ನನಗೆ nothing excites me in my life. ನನಗೇನು ಎಕ್ಸೈಟ್ಮೆಂಟ್ ಇಲ್ಲ. ಏನು ನಾನು ಬೇಕಾದ್ರೆ ನಂಗೆ ಒಂದು ಕೋಟಿ ಲಾಟ್ರಿ ಹೊಡೆದ್ರು ಹಿಂಗೆ ಇರ್ತೀನಿ. ದಿಶಾಗ ಅರ್ಥ ಆಗ್ಬಿಟ್ಟಿದ್ದೆ, ವ್ಯೂವರ್ಸ್ಗಳಿಗೆ ಅರ್ಥ ಆಗಿದೆ. Nothing excites me in my life. ನಾವು
ಇವಾಗ ಊಟ ಆರ್ಡರ್ ಮಾಡಿದೀವಿ. ಮೆನುನ ಫುಲ್ ಕಷ್ಟಪಟ್ಟು ಡಿಕೋಡ್ ಮಾಡ್ಬಿಟ್ಟು ಊಟನ ಆರ್ಡರ್ ಮಾಡಿದೀನಿ. ನೋಡೋಣ ಏನ್ ಬರುತ್ತೆ ಅಂತ. ನಾವು ಕೋಕೋನಟ್ ಕರಿ ಆರ್ಡರ್ ಮಾಡಿದ್ವಿ. This is so cool. ಇದ್ರ ಜೊತೆ ತೆಂಗಿನಕಾಯಿ ಒಳಗಡೆನೆ ಕೋಕೋನಟ್ ಕರಿ ಕೊಟ್ಟಿದ್ದಾರೆ. ಹಾಗೆ ಇದು chicken breast piece with something, I don't know what, don't ask me please.
ಬೆಳ್ಳಿ ಸ್ಪೂನ್ ಕೊಟ್ಟಿದ್ದಾರೆ.
ಇವನಷ್ಟು ವರ್ಸ್ಟ್ ಫ್ರೆಂಡ್ ಎಲ್ಲೂ ಸಿಗಲ್ಲ. ಯಾವಾಗ್ಲೂ ನನಗೆ ಕೆಳಗ್ ತೋರ್ಸೋ ತರಾನೇ ಸ್ಟೋರೀಸ್ ಹಾಕ್ತಾನೆ, ಆಮೇಲೆ ಖುಷಿ ಪಡೋದು.
ಏನು ಏನ್ ತೋರಿಸ್ತಾರ?
ನನಗೆ ಕೆಳಗ್ ತೋರ್ಸೋ ತರ ಆಮೇಲೆ ಖುಷಿ ಪಡೋದು.
ಸರಿ, ಓಕೆ ಸರಿ.
ಮಾಡು, ಇವಾಗ ಡ್ಯಾನ್ಸ್ ಮಾಡ್ದೆ ಅಲ್ಲ ಯಾಯ ಅಂತ.
ಅವಳು ಹೇಳ್ ಅವಳು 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 ಹೇಳ್ತಿರೋದು ಏನಂದ್ರೆ ಕೆಳಗೆ ತೋರ್ಸೋದು ಅಂತ ಅರ್ಥ. ಏನಂದ್ರೆ ಕೆಳಗೆ ಅಂದ್ರೆ ಸ್ವಲ್ಪ ಕೀಳಾಗಿ ತೋರ್ಸೋದು ಅಂತ ಅರ್ಥ. ಬೇರೆ ಬೇರೆ ತಪ್ಪು ತಿಳ್ಕೊಂಬಿಡಿ ನೀವು.
What nonsense, what are you saying? ಇನ್ನೊಂದು ಇಶ್ಯೂ ಏನಂದ್ರೆ, ನಮ್ ನಾವು ಸ್ಟೇ ಮಾಡ್ತಾ ಇರೋ ಜಾಗದಿಂದ ಪಾರ್ಕಿಂಗೇ ಇಲ್ಲ ಆಯ್ತಾ. ನಾವಿರೋದು ಇಲ್ಲಿ. ಇವಾಗ ಗಾಡಿ ಪಾರ್ಕ್ ಮಾಡಿರೋದು ಬಡೆ ಸ್ಟ್ರೈಟ್ ಮತ್ತೆ ಲೆಫ್ಟಾ?
ಹಾ,
ಸ್ಟ್ರೈಟ್ ಮತ್ತೆ ಲೆಫ್ಟ್ ಹೋಗಿ ಪಾರ್ಕ್ ಮಾಡಿದಾನೆ ಎಲ್ಲೋ. ಪಾರ್ಕಿಂಗ್ ಎಲ್ಲ ಕಷ್ಟ. ರೋಡ್ ಹಿಂಗಿದೆ ನೋಡಿ. ನಾವಿವಾಗ ಆ ರೋಡಿಂದ ಬಂದ್ಬಿಟ್ಟು ಲೆಫ್ಟ್ ತಗೊಂಡಾಯ್ತು. ಇಲ್ಲೆಲ್ಲಿ ಬಡೆ ನಿನ್ ಗಾಡಿ?
ಮುಂದೆ ಇದೆ. ಏನೇನು ಗೂಗಲ್ ಮ್ಯಾಪ್ ಹೋಗ್ತಿದ್ಯಾ? ಹಾಂ,
ಹ್ಞೂ ಹೌದು.
ಎಲ್ಲಿಂದ ಬಂದು ಲೆಫ್ಟ್ ತೋರಿಸ್ಕೊಂಡು ಯಾರಿಗೂ ಇಂಡೈರೆಕ್ಟ್ ದುಡ್ಡು ಕೊಡ್ತಾ ಇದೆಯಾ?
ಹಾಂ, ಗೂಗಲ್ ಗೂಗಲ್ ಮ್ಯಾಪ್. ಹ್ಞೂ, ಎಲ್ಲಿದೆ ನಿನ್ ಗಾಡಿ ಅಂತ.
ಎಲ್ಲಿದ್ದೀವಿ?
ವ್ಲಾಗ್ ಬಡೆ, don't worry, ಯಾರು ಕಿಡ್ನಾಪ್ ಮಾಡಲ್ಲ.
ಓ, ಲೈವ್ ಅಲ್ವಾ?
ಹಾ, ಎಲ್ಲಿ ಹೋದ್ರು ಕನ್ನಡಿಗರು.
ಓಕೆ ಓಕೆ.
ಊಹು, ಇಲ್ಲೂ K S R T C bus ಕಾಣಿಸ್ಬಿಡ್ತು. ಸ್ವಲ್ಪ ಎಕ್ಸೈಟ್ಮೆಂಟ್ ಅಲ್ಲಿ ವ್ಲಾಗ್ ಅಲ್ಲಿ ಇದನ್ನು ಆಡ್ ಮಾಡಿದೆ. ಇವಾಗ ನಾವ್ ಎಲ್ಲಿ ಹೋಗ್ತಾ ಇದೀವಿ ಅಂದ್ರೆ, ಈ ಮಹಾನ್ ವ್ಯಕ್ತಿ ಇದಾರೆ ಅಲ್ಲ, ಎಲ್ಲಿ ಹೋದ್ರು ಸಾವ್ಕಾರು, ಸಾವ್ಕಾರ ಇವನು, ಎಲ್ಲಿ ಹೋದ್ರು ಬಟ್ಟೆ ತರಲ್ಲ. ಇವಾಗ ಶಾಪಿಂಗ್ ಮಾಡಕ್ ಹೋಗ್ತಾ ಇದೀವಿ.
ಏನಿಲ್ಲ ಗುರು, ಇವಳು ಜಿಮ್ಸ್ ಜಿಮ್ ಶಾರ್ಟ್ಸ್ ಮತ್ತೆ ಸ್ಪೋರ್ಟ್ಸ್ ಜೆರ್ಸಿ ಹಾಕೊಂಡ್ ಬಂದವಳೆ. ಇವಳು ಶಾಪ್ ಶಾಪ್ ಮಾಡ್ತಿರೋದು ನಾವು. ನನಗೆ ಹೇಳ್ತಾಳೆ, "I am wearing nice outfit."
ಏನ್ ಸುಳ್ಳು ಹೇಳ್ತೀಯಪ್ಪ, ಏನ್ ಸುಳ್ಳು ಹೇಳ್ತೀಯ?
ಗೊತ್ತಾಗತ್ತಪ್ಪ ಇವಾಗ.
ಬಾ, ನಾನ್ ಪ್ರೂಫ್ ಬಿಲ್ ತೋರಿಸ್ತೀನಿ ಇವ್ರಿಗೆ ವ್ಲಾಗಲ್ಲಿ. ವಡೆ ಬಟ್ಟೆ ತಗೊಳಕ್ಕೆ ನಾವು ಬಂದಿದ್ದೀವಿ ಪಶ್ಚಿಮ ಕಡೆಗೆ. ನೋಡಿ ಗೈಸ್, ಇದೇ ಸತ್ಯ. ನಾನು ಶಾಪಿಂಗ್ ಮಾಡಲ್ಲ ಅಂದ್ಬಿಟ್ಟು ಮಾಡಿದಾನೆ.
ಇದು ನಿನಗೆ, ನನಗಲ್ಲ.
ಇದು ನಾನು ಹಾಕೋಬೇಕಾ?
ಇನ್ನೇನು, ನಿಂಗೆ ಲೂಸ್ ಶರ್ಟ್ಗಳು ಬೇಕು ಮನೇಲಿ ಹಾಕೊಳಕ್ಕೆ ಅಂತ ಹೇಳಿದೆ ರೂಮಲ್ಲಿ. ಎಲ್ಲಮ್ಮ ಶಾಪಿಂಗ್ ಮಾಡಿ ನನಗೆ ಕೈಲಿ ಕೊಟ್ಬಿಟ್ಟು ಕ್ಯೂವಲ್ಲಿ ನಿಂತ್ಕೊಳ್ಳೋಕೆ ಹೇಳ್ಬಿಟ್ಟು.
Such a quick fast liar.
ಹಾಂ.
Obviously ನಾವು ಅನ್ಕೊಂಡಿರೋದು ಯಾವತ್ತೂ ಆಗೋದೇ ಇಲ್ಲ. ಇಲ್ಲಿ ನಾವು ಟೈಪ್ ಮಾಡಿ ಹೋಗ್ತಾ ಇರೋ ಜಾಗಗಳೆಲ್ಲ ಕ್ಲೋಸ್ ಆಗಿದೆ. ಗೂಗಲ್ ಅಲ್ಲಿ ನೋಡಿದ್ರೆ ಓಪನ್ ಅಂತ ತೋರಿಸ್ತಾ ಇದೆ. ಅಲ್ಲಿ ಹೋಗಿ ಗೊತ್ತಾಗ್ತಾ ಇದೆ. ಅಲ್ಲಿ ಹೋಗಿ ನೋಡಿದ್ರೆ ರೋಡೇ ಫುಲ್ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ. ಸೊ ಇವಾಗ ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಮತ್ತೆ ವಡೆ ಅವ್ರ ಒಬ್ಬರು ಫ್ರೆಂಡ್ನ ಕೇಳ್ದ, ಅವ್ರು ಹೇಳಿದ್ರು ಇಲ್ಲಿ ಸಂಜೆ ಹೊತ್ತಿಗೆ ಮೋಸ್ಟ್ಲಿ ಎಲ್ಲ ಬೀಚಸ್ ಕ್ಲೋಸ್ ಇರುತ್ತೆ ಅಂತೆ. ಇವಾಗ ಯಾವ್ದಾದ್ರು ಕೆಫೆ ಹುಡ್ಕೊಂಡು ಹೋಗ್ಬೇಕನ್ಸುತ್ತೆ ಮೋಸ್ಟ್ಲಿ. ಏನಾಯ್ತು ಗೊತ್ತಾ? ಓಕೆ, ಸೊ ಫಸ್ಟ್ ನಾವು ಬೀಚ್ಗೆ ಹೋಗೋಣ ಅಂತ ಅನ್ಕೊಂಡ್ವಿ. ಎಲ್ಲ ಎಲ್ಲ ಬೀಚು ಕ್ಲೋಸ್ ಆಗಿದೆ. ಮ್ಯಾಪ್ ಅಲ್ಲಿ ಓಪನ್ ಅಂತ ತೋರಿಸ್ತಿದೆ. ಓಕೆ, ಬೇಡ, ಯಾವ್ದಾದ್ರು ಕೆಫೆಗೆ ಹೋಗೋಣ ಅಂತ ಅನ್ಕೊಂಡ್ವಿ. ಫಾರ್ಟಿ ಮಿನಿಟ್ಸ್ ಡ್ರೈವ್ ಮಾಡ್ಕೊಂಡು ಒಂದ್ ಕೆಫೆ ಹತ್ರ ಬಂದ್ವಿ. ಮ್ಯಾಪ್ ನೋಡ್ಕೊಂಡ್ ಬಂದ್ವಿ, ನೋಡಿದ್ರೆ ಕೆಫೆನೇ ಇಲ್ಲ ಅಲ್ಲಿ. ಯಾವ್ದೋ ಬಿಲ್ಡಿಂಗ್ ಇದೆ, ಫುಲ್ ಅಂಗಡಿಗಳಿದೆ. ಮ್ಯಾಪ್ ಅಲ್ಲಿ "You have arrived at your location" ಅಂತ. I'm like, "Dude, where is the cafe?" ಆಮೇಲೆ ಅದೆಲ್ಲ ಬಿಟ್ಬಿಟ್ಟು ಇನ್ನೊಂದು ಕೆಫೆ ಯಾವುದು ನನ್ನ ಫ್ರೆಂಡ್ ರೆಕಮೆಂಡ್ ಮಾಡಿದ್ದು, ತುಂಬಾ ಚೆನ್ನಾಗಿದೆ ಅಂತ ಅಲ್ಲಿ ಹೋಗ್ತಾ ಇದ್ದೀವಿ. ಇದು ಸ್ಟೇ ಹತ್ರನೇ ಇದೆ. ಇವಾಗ ನಾವು almost one and half hour ಸುತ್ತಾಕ್ಬಿಟ್ಟು ಏನೂ ಮಾಡಿಲ್ಲ, ಬರೀ ಟ್ರಾಫಿಕಲ್ಲಿ. ಓ, ಇಲ್ಲೂ ಟ್ರಾಫಿಕ್ ಜಾಸ್ತಿ ಇದೆ. ಇಲ್ಲಿ ವಿಯರ್ಡ್ ಪಾರ್ಟ್ ಏನಂದ್ರೆ, ಟ್ರಾಫಿಕ್ ರೂಲ್ಸ್ನ ಲಿಟ್ರಲಿ ಯಾರು ಫಾಲೋ ಮಾಡಲ್ಲ. ಬೆಂಗಳೂರಲ್ಲಿ ಸ್ವಲ್ಪ ಭಯಭಕ್ತಿ ಜಾಸ್ತಿ ಅನ್ಸುತ್ತೆ, ಬಟ್ ಇಲ್ಲ, ಆ ಥರ ಇಲ್ಲ. ಅದು ನಮ್ದು ನಂಬರ್ ಪ್ಲೇಟ್ ಎಲ್ಲ ಕರ್ನಾಟಕ ಇರೋದ್ರಿಂದ ನಾವು ಸ್ವಲ್ಪ ಫುಲ್ ಹುಷಾರಾಗೆ ನೋಡ್ಕೊಂಡು ಓಡಿಸ್ತಾ ಇದೀವಿ. ಅಂದ್ರೆ ನಾನು ಓಡಿಸ್ತಾ ಇಲ್ಲ, ವಡೆ ಓಡಿಸ್ತಾ ಇರೋದು. ವಡೆ, ಎಲ್ಲಿ ಬಂದಿದ್ದೀವಿ ವಡೆ?
ಅಪ್ಪ, ಒನ್ ಅಂಡ್ ಹಾಫ್ ಅವರ್ ಸುತ್ತಾಡ್ಸ್ಬಿಟ್ಟು ನಾವ್ ಎಲ್ಲಿ ಕಾರ್ ಪಾರ್ಕ್ ಮಾಡಿದ್ವೋ ಅಲ್ಲಿಗೆ ಕರ್ಕೊಂಡ್ ಬಂದ ತಿರ್ಗಾ. ಇಲ್ಲೇ ನಾನು ಕಾರ್ ಪಾರ್ಕ್ ಮಾಡ್ಕೊಂಡಿದ್ದೆ ಅವಾಗ್ಲೇ. ಅಂಡ್ ಹಿಂಗ್ ಲೆಫ್ಟ್ ಹೋಗಿ ಲೆಫ್ಟ್ ತೊಗೊಂಡ್ರೆ ನಮ್ಮ ರೂಮು.
ಓ,
ಉಪ್ಸ್.
ಇವಾಗ ನಾವು ಬೇರೆ ಕೆಫೆಗೆ ಬಂದಿದ್ದೀವಿ. ಇದೇ ಕೆಫೆ ಆಗಿರೋದು ಫುಲ್ ಗ್ರೀನ್. ಇಲ್ಲಿರೋ ಎಲ್ಲ ಕೆಫೆಸು ಫುಲ್ ಗ್ರೀನ್ ಆಗಿದೆ ಅಲ್ಲ ವಡ? ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಪಾಂಡಿಯಲ್ಲಿ ನಮ್ಮ ಎರಡನೇ ದಿನ and this is my outfit. So ಇವಾಗ ನಾವು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಒಂದು ಜಾಗಕ್ಕೆ ಬಂದಿದ್ದೀವಿ. It's called as Villa Shanti ಅಂತ. It's so good ಗೊತ್ತಾ, you can see. ಇವನ್ ಪಾಪ ಇಡ್ಲಿ ತಿನ್ನಬೇಕು ಅಂತ ಹೇಳ್ದ. ಮೆನ್ಯೂಲ್ ನೋಡಿದ್ವಿ, ಇಡ್ಲಿ ಇತ್ತು, ಆದರೆ ಬ್ರೇಕ್ಫಾಸ್ಟ್ ಟೈಮ್ ಆಗೋಯ್ತು ಆಲ್ರೆಡಿ. ಇವಾಗ ಟೈಮ್ ಹನ್ನೆರಡು ಗಂಟೆ ಆಗಿದೆ. ವೆಜ್ ಪ್ಲ್ಯಾಟ್ರ್ ಆರ್ಡರ್ ಮಾಡಿದ್ವಿ. ಸೊ ಇದು ಮಶ್ರೂಮ್, ಪನ್ನೀರ್, ಇದು ಗೊತ್ತಿಲ್ಲ ಏನು ಅಂತ, ಆ್ಯಂಡ್ ಇದು ಗೋಬಿ. ನಮ್ಮ ಬ್ರೇಕ್ಫಾಸ್ಟ್ ಬ್ರಂಚ್ ಏನಿದೆ ಅದು ಇವಾಗ ಮುಗಿಸಿದ್ವಿ. ಇವಾಗ ನೆಕ್ಸ್ಟ್ ಡೆಸ್ಟಿನೇಷನಿಗೆ ಹೋಗೋಣ. ಇಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡ್ವಿ. ಬಿಸಿಲಿತ್ತು, ಬಟ್ ಏನೋ ವಡೆ ಸ್ವಲ್ಪ ಕಷ್ಟಪಟ್ಬಿಟ್ಟು ಫೋಟೋಸ್ ತಗೊಂಡಿದ್ದೆ ನನ್ಗೆ ಬರೋ ಪಾಪ ಪಾಪ ತುಂಬಾ
ಸ್ವಲ್ಪ ಅಲ್ಲ, ಜಾಸ್ತಿ ಫುಲ್ ಅನ್ನು. ಸೆಕೆಯಲ್ಲಿ ಸುತ್ತಾಡ್ಕೊಂಡೋದು ಈ ಈ ಬಟ್ಟೆ ಹಾಕೊಂಡು ಹೋಗಿ ಇಂಥ ತಿಕ್ಕ ಬಟ್ಟೆ ಕೊಡ್ಸೋಣ ನನಗೆ.
ಚಿಕ್ಕನ ಹ್ಮ್ ಅಲ್ಲ, ಸ್ವಲ್ಪ ಅಲ್ಲ, ತುಂಬಾನೇ ತೆಗ್ದಿದ್ದಾನೆ.
ಹಾ, ಇಷ್ಟು ದಪ್ಪ ಇದೆ ನೋಡಿದ್ದು.
ತುಂಬಾ ಯಾಕಾಯ್ತು ಅಂದ್ರೆ ನಮ್ಗೆ ಸರಿಯಾಗಿ ತೆಗಿಯಕ್ ಬರಲ್ಲ.
ನಾವು ಕಲಿತದೆ ನೋಡ್ತಾ ಇರೋ ಒಂದು ವರ್ಷದಲ್ಲಿ ಹೆಂಗ್ ಕಲಿತೀವಿ ಅಂತ.
ಕ್ರೇಜಿ ಕ್ರೇಜಿ. ಸದ್ಯ I thought you'll tell ಹಂಗಾದ್ರೆ ತೆಗಿಯಲ್ಲ ಬಿಡುದನ್ನೆಲ್ಲ ಟು ಕನ್ವಿನ್ಸ್ you ಎಲ್ಲ ಅನ್ಕೊಂಡೆ, ಬಟ್ ಒಳ್ಳೆ ಹುಡುಗ ವಡೆ ನೀನು.
ನಿನಗಂತಲ್ಲ, ಬೇರೆ ತೆಗಿಬೇಕಾದ್ರು.
<laughs> Thanks. Shoot ಮಾಡಿದ್ದು. ಇಲ್ಲಿ ಸ್ಕೂಲ್ ಇದೆ, it's so cute. ಈ ಥರ ಸ್ಕೂಲ್ ನಾನು ಚಿಕ್ಕವಳಿದ್ದಾಗ ಇದ್ದಿದ್ರೆ ಎಷ್ಟು ಚೆನ್ನಾಗಿದೆ ಸ್ಕೂಲ್. ನಮ್ಮ ಮುಂದಿನ ನಿಲ್ದಾಣ ಇದು the cradle ಅಂತ. ಇನ್ಸೈಡ್ ನೈಸ್ ಅಲ್ಲ, ವೆರಿ ಕ್ಯೂಟ್.
ನೈಸ್.
ಇದು ಎಂಟ್ರೆನ್ಸ್. ಇಲ್ಲಿಂದ ಬಂದ ಮೇಲೆ ಇದು ರಿಸೆಪ್ಷನ್ ಏರಿಯಾ. ಇದು ಹತ್ಕೊಂಡು ಹೋಗೋ ಜಾಗ, ಇದು ಎಂಟ್ರೆನ್ಸ್. ಹಾಂ, ಸೊ ಕ್ಯೂಟ್ ಗೈಸ್. ಇದು ಸ್ಟೇ ತುಂಬಾನೇ ಕ್ಯೂಟ್ ಆಗಿದೆ. ಇಲ್ಲಿ ಫುಲ್ ರೂಮ್ಸ್ ಎಲ್ಲ ಇದೆ. ಅಲ್ಲಿಂದ ಕೆಳಗಿಳಿದು ಬರೋದು. This is so cute. Hi ಬಿಡೆ ಅಲ್ಲ ವಡೆಗೆ ಪಾಪ ಇಲ್ಲಿಂದ ಇಳ್ಕೊಂಡು ಹೋಗೋಕೆ ಭಯ ಆಗ್ತಿದೆಯಂತೆ. ನನ್ನ ನೆಕ್ಸ್ಟ್ ಔಟ್ಫಿಟ್. ಈ ಜಾಗ ತುಂಬಾ ಚೆನ್ನಾಗಿದೆ ಅಂತ ಇಲ್ಲೇ ಸ್ವಲ್ಪ ಫೋಟೋಸ್ ತಗೊಳ್ಳೋಣ ಅಂತ ಪ್ಲಾನ್ ಮಾಡಿದ್ದೀವಿ ಈಗ. ಇವಾಗ ಇನ್ನೊಂದು ಬೀಚ್ ಹುಡ್ಕೊಂಡು ಹೋಗ್ತಾ ಇದೀವಿ, ಸೆರೆನಿಟಿ ಬೀಚ್ ಅಂತ. ಹತ್ತು ನಿಮಿಷ ಹೋಪ್ಫುಲ್ಲಿ ಓಪನ್ ಇರುತ್ತೆ. ಡೇ ಟೈಮಲ್ಲಿ ಬೀಚಿಗೆ ಹೋಗೋಕ್ಕಾಗಲ್ಲ, ತುಂಬಾನೇ ಸೆಕೆ ಇದೆ. ಸಂಜೆ ಹೋಗೋಣ ಅಂದ್ರೆ ಎಲ್ಲ ಮುಚ್ಚಿಬಿಡ್ತಾರೆ. ಸೊ ರೈಟ್ ಟೈಮಿಗೆ ಹೋಗೋದು ತುಂಬಾ ಮುಖ್ಯ. ಫೈನಲಿ ಬೀಚ್ ಊರಿಗೆ ಬಂದ್ಬಿಟ್ಟು ಬೀಚ್ ಸಿಕ್ತು, ನೋಡೋ ಸೌಭಾಗ್ಯ ಸಿಕ್ತು. ಅಯ್ಯೋ.
ಅಯ್ಯಯ್ಯೋ, oh my God, so nice ವಡೆ.
ಅಲ್ಲೂ ಕಲ್ಲಿದೆ, ಅಲ್ಲೂ ಕಲ್ಲಿದೆ.
ಚೆನ್ನಾಗಿದೆ ಅಲ್ಲ
ಹ್ಮ್.
ಗೈಸ್? ಇದು one of the beaches where sunset ಈ ಕಡೆ ಆಗೋದಿಲ್ಲ, ಈ ಕಡೆ ಆಗ್ತಾರೆ. ಬಟ್ ಆದ್ರೂ ಚೆನ್ನಾಗಿದೆ. ಮನೆ ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಇವ್ರ ಪಾಪ ಅವ್ರ ಮನೆ ಬೋರ್ಡ್ ಮೇಲೆನೆ ಪರ್ಸನಲ್ ಹೋಮ್ ಅಂತ ಹಾಕ್ಬಿಟ್ಟಿದ್ದಾರೆ. I think ಇಲ್ಲಿ ತುಂಬಾ ಜನ ಬಂದ್ಬಿಟ್ಟು ರೂಮ್ ಇದೆಯಾ, ರೂಮ್ ಇದೆಯಾ ಅಂತ ಕಾಟ ಕೊಡ್ತಾರೆ ಅವರಿಗೆ. ಅದಕ್ಕೆ ಪಾಪ. ಇವಾಗ ನಾವು ಆರೋವಿಲ್ಗೆ ಬಂದಿದ್ದೀವಿ. ಇಲ್ಲಿರೋ ಈ ರೋಡಲ್ಲಿ ಫುಲ್ ಚೆನ್ನಾಗಿರೋ ಕೆಫೇಸ್ ಇದೆ. ಎಲ್ಲ ಲೈಟ್ಸ್ ಹಾಕಿ ತೋರಿಸ್ತೀರಿ ನಿಮಗೆ ಮುಂದೆ. ವಡೆಗೆ ಮಾಲ್ಗುಡಿ ಡೇಸ್ ಬೋರ್ಡ್ ನೋಡ್ಬಿಟ್ಟು ಫುಲ್ ನಾಸ್ಟಾಲಜಿ ಆಗೋಯ್ತು. ಇಡ್ಲಿ ವಡೆ ತಿನ್ಬೇಕಂತ ಇಲ್ಲಿ ಬಂದಿದ್ದೀವಿ ಇವಾಗ. ಅಕಸ್ಮಾತ್ ಇಲ್ಲಿ ಆರೋವಿಲ್ ಬಂದ್ರೆ ಇದು one of the most affordable places ಅಂತಾನೆ ಹೇಳ್ಬೋದು. Because ಬೇರೆ ಎಲ್ಲ ಕಡೆ ತುಂಬಾನೇ ಎಕ್ಸ್ಪೆನ್ಸಿವ್ ಇದೆ. ತುಂಬಾ ಅಂದ್ರೆ ಗೊತ್ತಲ್ಲ, ಟೂರಿಸಂ ಪ್ಲೇಸಸ್ ಎಲ್ಲ ಹೆಂಗಿರುತ್ತೆ. ಫೈನಲಿ ಇವನಿಗೆ ಅನ್ನ ಸಾರು ಸಿಕ್ತು ಅಂತ.
ಹಾ, ನೋಡು, ನನ್ನ ಕಣ್ಣಲ್ಲಿ ಖುಷಿ ನೋಡು.
ಇವಾಗ ಇನ್ನೊಂದು ಕೆಫೆಗೆ ಬಂದಿದ್ದೀವಿ, ಹೋಪ್ ಕೆಫೆ ಅಂತ. Fully vegan cafe. It's so cute. ಎಲ್ಲ ಕ್ಯೂಟ್ ಇದೆ. ನಾನು ವ್ಲಾಗ್ ಮಾಡಿದಾಗ ಎಲ್ಲದಕ್ಕೂ ಕ್ಯೂಟ್ ಅಂತಾನೆ ಹೇಳ್ತೀನಿ, ಯಾಕಂದ್ರೆ ಅದು ಕ್ಯೂಟ್ ಅಂತಾನೆ ಕಾಣಿಸುತ್ತೆ ನನಗೆ. ಇಲ್ಲಿ ಬಂದ್ಬಿಟ್ಟು ನಾವು ಆರ್ಡರ್ ಮಾಡಿರೋದು ಇಲ್ಲಿನ ಫೇಮಸ್ ತಿರಾಮಿಸು ವಡೆ ಇದ್ದೇನು. ಫುಲ್ ಕಷಾಯ ಡ್ರಿಂಕ್ ಆರ್ಡರ್ ಮಾಡಿದ್ದಾನೆ.
It's nice.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಓಕೆ, ಜಾಗ ತೋರಿಸ್ತೀನಿ. Very nice, very nice. So ನಾವು ನಮ್ಮ ಟೇಬಲ್ ಇಲ್ಲಿ ತೊಗೊಂಡಿದ್ದೀವಿ. ಅಲ್ಲಿ ಸಪ್ರೇಟ್ ಸಪ್ರೇಟ್ ಹಟ್ ಥರ ಇದೆ. ಇಲ್ಲಿ ಲೈಟ್ ಚೆನ್ನಾಗಿದೆ ಅಂತ ಇಲ್ಲಿ ಬಂದ್ವಿ. ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ನನ್ನ ಆ್ಯಕ್ಚುಲಿ ಫೋನ್ ಬ್ಯಾಟ್ರಿ ಲೋ ಇತ್ತು, ಸೊ ವ್ಲಾಗ್ನ ಮುಗ್ಸೋಕ್ಕಾಗಿಲ್ಲ. ಬಟ್ ಎನಿವೇಸ್, ಇವತ್ತು ನಮ್ಮ ಮೂರನೇ ದಿನ ಪಾಂಡಿಚೇರಿಯಲ್ಲಿ. ಇನ್ನೂ ಎಕ್ಸ್ಪ್ಲೋರ್ ಮಾಡೋಕ್ಕೆ ತುಂಬ ಇದೆ, ತುಂಬ ಬೀಚಸ್ ಇದೆ. ಒಂದು ಲಿಸ್ಟ್ ಮಾಡಿ, ನಾನು ನನ್ನ ಡೈರಿಯಲ್ಲಿ ಒಂದು ಲಿಸ್ಟ್ ಮಾಡಿದ್ದೇನೆ, ನೋಡೋಣ ಎಷ್ಟು ಕವರ್ ಆಗುತ್ತೆ ಅಂತ. ಬಟ್ ನಿನ್ನೆ ನಮ್ಗೊಂದು ಹೊಸ ವಿಷಯ ಗೊತ್ತಾಯ್ತು. ಏನಂದ್ರೆ, ನಾನು ಅಸ್ಯೂಮ್ ಮಾಡ್ತಿದ್ದೆ ಆರೋವಿಲ್ is in Pondicherry ಅಂತ ನಾನು ಅನ್ಕೊಂಡಿದ್ದೆ. ಆಮೇಲೆ ನೋಡಿ ಮ್ಯಾಪಲ್ಲೆಲ್ಲ ಚೆಕ್ ಮಾಡಿದ್ರೆ ಗೊತ್ತಾಯ್ತು, ಇದವ್ರು ಹೊಸದಾಗಿ ಶುರು ಮಾಡಿರೋದು ಆಸ್ ಅನ್ ಎಕ್ಸ್ಪೆರಿಮೆಂಟಲ್ ಟೌನ್ ಅಂತ. ಇದು ಪಾಂಡಿಚೇರಿ ಮತ್ತೆ ತಮಿಳ್ನಾಡು ಎರಡದು ಸರ್ಟನ್ ಸರ್ಟನ್ ಪಾರ್ಟ್ಸ್ ಇದೆ ಇಲ್ಲಿ ಅಂತ ಓದಿದೆ. And I was pretty shocked. ನಾನು ಇಲ್ಲಿವರೆಗೂ ಯಾರಾದ್ರೂ ಆರೋವಿಲ್ ಅಂದ್ರೆ ಪಾಂಡಿಚೇರಿ ಅಂತಾನೆ ಅನ್ಕೊಳ್ತಾ ಇದ್ದೆ, but it's actually not that, guys. It's not part of Pondi. Crazy.
ನೀನು ಹೇಳಿದ್ ನಾನು I was just digesting.
Hmm
ಏನಕ್ಕೆ ಅಂದ್ರೆ ಸ್ವಲ್ಪ ಪಾರ್ಟ್ ಆಫ್ ಪಾಂಡಿಚೇರಿ, ಸ್ವಲ್ಪ ಪಾರ್ಟ್ ಆಫ್ ತಮಿಳ್ನಾಡು ಆದ್ರೆ who will take the ownership of Growth of a city.
hmm
I tell you an example.
ನಂಗೆ ನಂಗೆ ಡೀಟೇಲ್ಸ್ ಎಲ್ಲ ಗೊತ್ತಿಲ್ಲ ಮಾಡಿ, ಲೈಕ್ ಇನ್ನ I think ಜಾಸ್ತಿ ಅದ್ರ ಬಗ್ಗೆ ತಿಳ್ಕೊಬೇಕು. ಓದಿರೋದಷ್ಟು ಹೇಳ್ತಾ ಇದ್ದೀನಿ.
ಏನ್ ಗೊತ್ತಾ, ನಮ್ಮ ಬೆಂಗಳೂರಲ್ಲೇ ಆಗುತ್ತಲ್ವಾ ಇದು?
ಹ್ಮ್
B B M B B M P ಅವ್ರ ಕೆಲಸ ಬಿ ಬಿ ಎಂ ಪಿ ಮಾಡ್ಲಿ ಅಂತ, ಇಲ್ಲ ಬೆಸ್ಕಾಮ್ ಅವ್ರ ಕೆಲಸ ಬೆಸ್ಕಾಮ್. ಈಗ ಬೆಸ್ಕಾಮ್ ಅವ್ರು ಅಗ್ದಿರ್ತಾರೆ, ಅಗ್ಬಿಟ್ಟು ಮುಚ್ಚಿರ್ತಾರೆ.
ಹ್ಮ್ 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 ಹ್ಮ್
ಆ ಮುಚ್ಚಿದ್ಮೇಲೆ ಟಾರ್ ಹಾಕೋದು ಬೆಸ್ಕಾಮ್ ಹಾಕ್ಬೇಕಾ, ಬಿ ಬಿ ಎಂ ಪಿ ಹಾಕ್ಬೇಕಾ ಅಂತ ಕಿತ್ತಾಡ್ತಾರೆ.
But this is, I think, internationally funded, full foreigners ಇದ್ದಾರೆ ಅಲ್ವಾ?
ಬಟ್ ಸ್ಟಿಲ್ ಅದು ಪೊಲಿಟಿಕಲ್
ಸೊ ಪ್ರಾಬಬ್ಲಿ ಅದೇ ಫಂಡ್ ನ use ಮಾಡಿ.
politically how they will run the infrastructure ಅಂತ ನನಗೆ still confusion.
So see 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 I feel like ಇದು ಇವಾಗ ಏನಿದು ಎಕ್ಸ್ಪೆರಿಮೆಂಟಲ್ ಟೌನ್ಶಿಪ್ ನ ಶುರು ಮಾಡಿದ್ದಾರೆ, ಅದನ್ನ ಯಾರೋ ಒಬ್ರು ಹೆಡ್ ಮಾಡ್ತಾ ಇರ್ತಾರೆ. ಅವ್ರಾಗೆ ಅವ್ರು ಇವಾಗ ಸಪ್ರೇಟ್, ಇವಾಗ ಇದು ನಿತ್ಯಾನಂದ ಅವ್ರದ್ದು ಹೆಂಗೆ ಸಪ್ರೇಟ್ ಕಂಟ್ರಿ <laughs> ಮಾಡ್ಬಿಟ್ಟಿದಾರಲ್ಲ, I think ಅದೇ ರೀತಿ ಇಲ್ಲೂ ಅವರು ಅಡ್ಮಿನಿಸ್ಟ್ರೇಷನ್ ಎಲ್ಲ ಅವ್ರವರೇ ಡಿವೈಡ್ ಮಾಡ್ಕೊಂಡು ಮಾಡ್ತಾ ಇರ್ಬೇಕು. ವಡೆ ಹೇಳ್ದಂಗೆ ಇವಾಗ ಗೂಗಲ್ ಮಾಡಿದೆ, ನನ್ಗೆಲ್ಲದಕ್ಕೂ ಗೂಗಲ್ is go to. ಅದ್ರಲ್ಲಿ ಏನಿದೆ ಅಂದ್ರೆ Governing Board of Auroville Township, so it's a self governed town. ಅವ್ರದೇ ಅವ್ರದ್ದೊಂದು ನಿತ್ಯಾನಂದ ಅವ್ರು ಮಾಡಿದ್ರಲ್ಲ, ಅದೇ ತರ ಇವ್ರದೇ ಒಂದು ಅಡ್ಮಿನಿಸ್ಟ್ರೇಷನ್ ಮಾಡ್ಕೊಂಡು ಇವರು ನಡೆಸ್ತಾ ಇದ್ದಾರೆ.
But I still doubt how doubt because funding ಎಲ್ಲ ಹೇಗೆ ಕೊಡ್ತಾರೆ, ಟ್ಯಾಕ್ಸ್ ಎಲ್ಲ ಹೇಗೆ ಮಾಡ್ತಾರೆ.
ಇದು ಸ್ವಲ್ಪ
What it's not as simple as you think ಒಂದು ಟೌನ್ ಮಾಡ್ಕೊಂಡು ನಡ್ಸೋದು.
ವಡೆ it's a so no I I I agree vada, I agree.
The entire system must constitutional ತುಂಬಾ ಇದೆ.
So ಇನ್ನೊಂದು
ಸ್ಟೇಟ್ಗಾಗ್ಲಿ, ಒಂದು ಆ, ಒಂದು ಕಾನ್ಸ್ಟಿಟ್ಯೂಟ್ಗಾಗ್ಲಿ, ಒಂದು ಟೆರಿಟರಿಗಾಗ್ಲಿ ಏನ್ ಮಾಡ್ಬೇಕು, ಎಷ್ಟು ಮಾಡಿಸ್ಬೇಕು, ಎಷ್ಟು ಟ್ಯಾಕ್ಸ್ ಕಟ್ಬೇಕು, ಯಾರು ಇರಬೇಕು, ಯಾರು ಲೀಡ್ ಮಾಡ್ಬೇಕು, ತುಂಬಾ ತುಂಬಾ ಇದೆ.
listen listen I I got your point.
hmm
ನನ್ನ ತಲೆಯಲ್ಲಿ ನಾನು ಏನು ಯೋಚನೆ ಮಾಡ್ತಾ ಇದ್ದೀನಿ ಅಂದ್ರೆ, it's a very small territory, ತುಂಬಾ ಚಿಕ್ಕ ಜಾಗ ಇದೇನು ಅವ್ರು ಎಕ್ಸ್ಪೆರಿಮೆಂಟಲ್ ಇದು ಮಾಡ್ತಾ ಇದಾರೆ ಅಂತ.
ಹ್ಮ್
ಪ್ರಾಬಬ್ಲಿ ಪಾಂಡಿ ಯೂನಿಯನ್ ಟೆರಿಟರಿ ಆಗಿರೋದ್ರಿಂದ ಮೇ ಬಿ ಅವ್ರಿಗೆ ಅದರಿಂದ ಸ್ವಲ್ಪ ಏನಾದ್ರೂ ಅಡ್ವಾಂಟೇಜ್ ಸಿಕ್ಕಿರುತ್ತೆ, ಈ ತರ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡಿ ನಾವು ಮಾಡ್ತಾ ಇದೀವಿ ಅಂತ.
ಹ್ಮ್ ಹ್ಮ್
Plus if it is internationally funded, ಇನ್ನೊಂದು ನಾನು ಓದಿದ್ದೇನಂದ್ರೆ Auroville is free for anybody who wants to go. ನಾವು ದುಡ್ಡು ಕಟ್ಟಿ ಹೋಗೋದಿಲ್ಲ.
ಹ್ಮ್
ಸೊ ಅಲ್ಲಿ ಹೋಗಿ ಅವರು ಕೆಲ್ಸನ ಡಿವೈಡ್ ಮಾಡಿ ಆ ಥರ ಏನಾದ್ರು ಮಾಡ್ತಾ ಇರ್ಬೇಕು ನನ್ನ ಪ್ರಕಾರ. ಸೊ ಇದು ನಾವು ಹೋಗಿದ್ ಕಡೆ ಔಟ್ಡೋರ್ ಸೀಟಿಂಗ್ ಇರುತ್ತೆ ಅನ್ಕೊಂಡ್ವಿ, ಬಟ್ ಇರ್ಲಿಲ್ಲ. ಸೊ ನಾನು ಆಕ್ಚುಲಿ ಝೊಮ್ಯಾಟೋಲಿ ಔಟ್ಡೋರ್ ಸೀಟಿಂಗ್ ಅಂತ ಹಾಕಿದ್ದೆ, ಆ ಜಾಗ ತೋರಿಸ್ತು. ಸೊ ಅದು ಇಷ್ಟ ಆಗಿಲ್ಲ. ಸೊ ಏನಂದ್ರೆ ಕ್ಯೂಟ್ ಕೆಫೇಸ್ ಈ ತರ ಬೆಂಗಳೂರಲ್ಲೂ ತುಂಬಾನೇ ಇದೆ ಆಯ್ತಾ. ಪಾಂಡಿಚೇರಿಗೆ ಬಂದ್ಬಿಟ್ಟು ಈ ತರ ಈ ಹಳೆ ಫ್ರೆಂಚ್ ಬಿಲ್ಡಿಂಗ್ಸ್ನ ಅವರು ಕೆಫೆ ಆಗಿ ಕನ್ವರ್ಟ್ ಮಾಡಿ ಮಾಡಿರೋದು ತುಂಬಾನೇ ಚೆನ್ನಾಗಿದೆ. ಸೊ ಅಟ್ಲೀಸ್ಟ್ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ. ಸ್ಯಾಟರ್ಡೇನೂ ಒಂದು ಬಿಲ್ಡಿಂಗ್ ಹೋಗಿದ್ವಿ, ಅದು ಸೂಪರ್ ಆಗಿತ್ತು. ನೆನ್ನೆ ಹೋಗಿದ್ವಿ, ಅದು ಚೆನ್ನಾಗಿತ್ತು. ಇವತ್ತು ಅದನ್ನೇ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಜಾಗ ಹುಡ್ಕೊಂಡು ಹೋಗ್ತಾ ಇದ್ವಿ. ಇವಾಗ ಇನ್ನೊಂದು ಯಾವುದೋ ಸಿಕ್ಕಿದೆ. Let's hope it is what we think it is.
ಇದೆ. ಅಲ್ಲಿ ಹಾಕಿಲ್ಲ, ಆಚೆ ಮಾತ್ರ ಕಲರ್ ಕಲರ್ ಪೇಂಟ್ ಹಾಕ್ಬಿಟ್ಟಿದ್ದಾರೆ.
ಸೂಪರ್. ಇದು ಅಂದ್ರೆ ಶೂಟ್ ಮಾಡೋಕೆ ಅಂತ ಒಂದು ವಾಲ್ ತರ ಸೆಟ್ ಮಾಡಿದ್ದಾರೆ. ನಿಮ್ದೇ ಕೆಫೆಗೆ ಬರ್ತಾ ಇರೋದು ಅಂತೆ cafe. It is so nice, full outdoor seating ಎಲ್ಲ ಇದೆ, ಚೆನ್ನಾಗಿದೆ.
ಇಲ್ಲಿ ನೋಡಿ, ಸಹನಾ ಸಹನಾ ಬಿರಿಯಾನಿ ಅಂತ ಬಾಕ್ಸ್ ಅಲ್ಲಿ ಮಾರ್ತಾ ಇದ್ದಾರೆ. Super super. Cafe ಒಳಗೆ ಇಲ್ಲಿ ನಾವು ಕೂತ್ಕೊಳ್ಳೋಣ ಅನ್ಕೊಂಡ್ವಿ ಸದ್ಯಕ್ಕೆ. ಇದು ಒಳಗಡೆನೂ ಸೀಟಿಂಗ್ ಇದೆ, ಇಲ್ಲಿ ಮೇಲೆ ಕೂಡ ಸೀಟಿಂಗ್ ಇದೆ. ಅಂಡ್ ಇಲ್ಲಿ ಅವರು ಪೇಸ್ಟ್ರೀಸ್ ಇಟ್ಟಿದ್ದಾರೆ. ಸುಶಿ ಆರ್ಡರ್ ಮಾಡಿದೆ, ಆಬ್ವಿಯಸ್ಲಿ ವೆಜ್. ಸೊ ಮಶ್ರೂಮ್ ಹಾಕಿದ್ದಾರೆ. ಗೈಸ್, ಇವಾಗ ಊಟ ಮಾಡಾಯ್ತು ನಾವು. ಸೊ ನಾವು ಚಿಕನ್ ಸ್ಟೇಕ್ ಆರ್ಡರ್ ಮಾಡಿದ್ವಿ ಆಯ್ತಾ. ಅವ್ರು ಬಂದ್ಬಿಟ್ಟು ಕೇಳಿದ್ರು. So I think this is one thing, ನೀವು ಚೆನ್ನಾಗಿರೋ ರೆಸ್ಟೋರೆಂಟ್ಸ್ಗೆ ಹೋದರೆ ಅಥವಾ ಮಿಶಲಿನ್ ಸ್ಟಾರ್ ಅಂತ ಏನು ಹೇಳ್ತಾರೆ ಆ ಥರ, if you go to three star five star restaurants ಎಲ್ಲ, ಅವ್ರು ಬಂದ್ಬಿಟ್ಟು ಕೇಳ್ತಾರೆ ಯೂಶಲಿ ಊಟ ಹೇಗಿದೆ, ಚೆನ್ನಾಗಿದೆಯಾ ಇಲ್ವಾ ಅಂತ. ಸೊ ಸುಶಿ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ಇದ್ ಇದರಲ್ಲಿ ಚಿಕನ್ ಸ್ವಲ್ಪ ಚೂಯಿ ಆಗಿತ್ತು ಆಯ್ತಾ. ಅವ್ರು ಬಂದ್ಬಿಟ್ಟು ಕೇಳಿದ್ರು ಆ್ಯಂಡ್ I told them ಸ್ವಲ್ಪ ಚೂಯಿ ಆಗಿದೆ ಅಂತ. ಅದಕ್ಕೆ ಅವರು ರೀಪ್ಲೇಸ್ ಮಾಡ್ಕೊಡ್ತೀವಿ ಅಂದ್ರು. ಬಟ್ ನಮ್ಗೆ ಆಲ್ರೆಡಿ ಲೇಟ್ ಆಗ್ತದೆ, ನಾವು ಇವತ್ತು ಲಾಸ್ಟ್ ಡೇ ಅಲ್ಲ, ತುಂಬ ಕವರ್ ಮಾಡೋದಿದೆ. ಸೊ ಇಲ್ಲ, it's okay, but I just wanted to let you know ಅಂತ ಹೇಳ್ದೆ. ಅವ್ರು ಓಕೆ ಅಂತ ಹೇಳಿದ್ರು. ಬಂದ್ಬಿಟ್ಟು ಅಪಾಲಜೈಸ್ ಮಾಡಿದ್ರು. ಅದಾದ್ಮೇಲೆ ಮತ್ತೆ ಒಂದು ಡೆಸರ್ಟ್ ಕೂಡ ಕೊಟ್ಟು ಹೋದ್ರು. The service is just so crazy, ಎಷ್ಟು ಚೆನ್ನಾಗಿದೆ.
ಹಂಗೆ ಕಾಸು ಚೆನ್ನಾಗಿತ್ತು. ಎಷ್ಟಾಯ್ತು ಬಿಲ್ಲು? ಏನಾದ್ರು ಮೂರು ಸಾವಿರ.
ಮೂರು ಸಾವಿರ. ಸಿ, ಕೊಟ್ಟಿರೋ ದುಡ್ಡಕ್ಕೆ ಸರ್ವಿಸ್ ಹಂಗೆ ಸಿಗುತ್ತೆ ಅಷ್ಟೇ.
ಮೂರು ಸಾವಿರನ? Oh, this the highest lunch the we ever had, no year?
But I give you ಹಾ, ಕರೆಕ್ಟ್. ಅಲ್ಲ, but I tell you what, ನಾವು ಮುಂಬೈಗೆ ಹೋಗಿದಾಗ, ತಾಜ್ಗೆ ಹೋಗಿದಾಗ ಕೂಡ ಊಟ ಎಕ್ಸ್ಪೆನ್ಸಿವ್ ಆಗಿತ್ತು, ಬಟ್ ಸರ್ವಿಸ್ ಅಲ್ವಾ?
ಹಾ, ದರಿದ್ರವಾಗಿತ್ತು.
ಅದೇ, so nice that way.
Yeah, true, that's true.
ಎಷ್ಟು ಕಾಸು ಬಿಚ್ತೀವಿ ಅಷ್ಟು ಸರ್ವಿಸ್ ಆ ಥರ.
ಅಲ್ಲಿ ಒಂದು ಡಿಶ್ ಒಂದು ಸಾವಿರದ ನೂರು ರೂಪಾಯಿ, ಇನ್ನೂರು ರೂಪಾಯಿ.
ಹ್ಮ್ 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 ಇವಾಗ ಇಲ್ಲಿ ಮ್ಯಾನ್ಗ್ರೂವ್ ಕೇವ್ ಅಂತ ನೋಡಕ್ ಬಂದಿದ್ದೀವಿ.
ನಾವು ಸ್ಟೇ ಮಾಡಿ ಹೋಟ್ಲಲ್ಲೂ ಕೂಡ, ಬಟ್ ಸರ್ವಿಸ್ ಅಷ್ಟಕ್ಕಷ್ಟೇ.
ಸೊ ಆಕ್ಚುಲಿ ಆಶಿನೂ ಇಲ್ಲೇ ಬಂದಿದ್ದಾಳೆ. ಅವಳು ಹೇಳಿದ್ಲು ಕಾಲ್ ಮಾಡಿ, ಇಲ್ಲಿ ಪಾಂಡಿ ಮರೀನಾ ಹತ್ರ ಬಂದ್ರೆ ಬೋಟಿಂಗ್ ಸಿಗುತ್ತೆ, ಮ್ಯಾನ್ಗ್ರೂವ್ ಕೂಡ ನೋಡ್ಬೋದು ಅಂತ. ಸೊ ಇಲ್ಲಿ ಬಂದಿದ್ದೀವಿ. ಅವ್ರು ಹೇಳಿದ್ರು ಒನ್ ಅವರ್ಗೆ ನಾಲ್ಕು ಜಾಗ ಕರ್ಕೊಂಡು ಹೋಗ್ತಾರಂತೆ, four hundred per head. Separate ಆಗಿ ಬೇರೆ ಬೋಟಲ್ಲಿ ಹೋಗ್ಬೇಕು ಕ್ರೌಡ್ ಜೊತೆ, ಇಲ್ಲ ಅಂದ್ರೆ ಬೇರೆ ಪ್ರೈಸ್ ಹೇಳಿದ್ದಾರೆ. ಅದು ಎಷ್ಟಂತ ಇವಾಗ ಗೊತ್ತಾಗುತ್ತೆ. ಸೊ ಇಲ್ಲೇ ಬೋಟ್ಸ್ ಬರೋದು. ಸೊ ಬರೀ ಇಬ್ಬರಿಗೆ ಅಂತ ಸಪ್ರೇಟ್ ಬೋಟ್ ಇರುತ್ತೆ ಬೇಕಂದ್ರೆ, ಇಲ್ಲಾಂದ್ರೆ ಗ್ರೂಪಲ್ಲಿ ಹೋಗ್ಬೇಕಂದ್ರೆ ಗ್ರೂಪ್ ಬೋಟ್ ಕೂಡ ಇರುತ್ತೆ. ಸೊ ನಾವು ಇಬ್ಬರದೇ ತಗೊಳ್ಳೋಣ ಅನ್ಕೊಂಡು, ಯಾಕಂದ್ರೆ ವ್ಲಾಗ್ ಎಲ್ಲ ಮಾಡಕ್ ಈಸಿ ಆಗುತ್ತೆ ಅಂತ. ಸೊ ಅವ್ರು ಅದಕ್ಕೆ ಫಸ್ಟು ಟೂ ಪಾಯಿಂಟ್ ಫೈವ್ ಅಂದರು. ವಡೆ ಫುಲ್ ಅವನು ಬಾರ್ಗೇನಿಂಗ್ ಸ್ಕಿಲ್ಸ್ ಎಲ್ಲ ಯೂಸ್ ಮಾಡಿ ಕಮ್ಮಿ ಕೇಳಿದಾನೆ. I think one point ನೈನ್ಗೆ ಒಪ್ಕೊಂಡಿದ್ದಾರೆ. But anyways ನಾಲ್ಕು ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ, ಒನ್ ಅವರ್ ಬೋಟ್ ರೈಡ್ ಅಂತ ಹೇಳಿದ್ದಾರೆ. ಸೊ ನಾವು ಇಬ್ಬರು ಜನ ಬೋಟ್ ತಗೊಂಡ್ರೆ ಇಲ್ಲಿ ಮೇಲೆ ಶೆಲ್ಟರ್ ಇರಲ್ಲ, ಅದಕ್ಕೆ ಗ್ರೂಪ್ ಬೋಟೇ ತಗೊಳ್ತಾ ಇದ್ದೀವಿ. ಅಟ್ಲೀಸ್ಟ್ ಶೆಲ್ಟರ್ ಇರುತ್ತೆ. ಬಿಸಿಲು ಮಾತ್ರ ಸಖತ್ತಾಗಿದೆ. ಸೊ ಇದು ಪಾಂಡಿಚೇರಿ ಫಿಶಿಂಗ್ ಹಾರ್ಬರ್ ಅಂತೆ. ನೀವು ನೋಡ್ಬೋದು, ಎಲ್ಲ ಬೋಟ್ಗೂ ನಮ್ಮ ಭಾರತದ ಫ್ಲಾಗ್ ಹಾಕಿದ್ದಾರೆ.
ಗೈಸ್, ನಾವು ಇವಾಗ ಮ್ಯಾಂಗ್ರೂವ್ ಫಾರೆಸ್ಟ್ಗೆ ಬಂದಿದ್ದೀವಿ. ಸೊ ಇದು ಹಿಂಗೆ ಕಾಣುತ್ತೆ ಜಾಗ. ತುಂಬಾನೇ ಚೆನ್ನಾಗಿದೆ, ಪ್ಲೆಸೆಂಟ್ ಆಗುತ್ತೆ. ಇಲ್ಲಿ ಬಂದ್ಬಿಟ್ಟು ಫೋಟೋಸ್ ಕೂಡ ತಗೋಬಹುದು. ಇವಾಗ ಬೋಟ್ನ ಇಲ್ಲಿ ಒಂದ್ ಕಡೆ ನಿಲ್ಸಿದ್ದಾರೆ. ಇಲ್ಲಿ ಆರ್ಕಮೀಡು ರೂಯಿನ್ಸ್ ಅಂದ್ರೆ ಪೊನ್ನಿಯಿನ್ ಸೆಲ್ವನ್ ಟೂ ಮೂವಿದು ಶೂಟ್ ಇಲ್ಲೇ ನಡೆದಿದಂತೆ. ಸೊ ಟೆನ್ ಮಿನಿಟ್ಸ್ ಕೊಡ್ತಾರೆ, ಹೋಗಿ ನೋಡ್ಕೊಂಡ್ ಬರೋಣ. ಬಡೆ, ನೀನ್ ಪಿ ಎಸ್ ಟು ನೋಡಿದ್ಯಾ ಅಲ್ವಾ?
ಎಸ್ ಎಸ್ ಎಸ್
ಯಾವ ಸೀನ್ ಅಲ್ವಾ ಇದು ಇಲ್ಲಿ ಮಾಡಿರೋದು?
ಇಲ್ಲ, ಪಿ ಎಸ್ ಟು ನೋಡಿಲ್ಲ, ಪಿ ಎಸ್ ಒನ್ ನೋಡಿದ್ದೀನಿ ನಾನು.
ಓ
P S two P S one ಇಷ್ಟ ಆಗಿಲ್ಲ ನನಗೆ.
ಓಕೆ, ಸೊ ಇದು ಯಾವ ಸೀನ್ ಅಂತ ನಿಮಗೆ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. P S two movie shoot ಅಂತ ಇದು. ಬೇಸಿಕ್ಲಿ ಗೂಗಲ್ ಮಾಡಿದಾಗ ಏನು ಗೊತ್ತಾಯ್ತು ಅಂದರೆ ಇಲ್ಲಿ ಬ್ರಿಟಿಷ್ ಬ್ರಿಟಿಷ್ ಅವರು ಫ್ರೆಂಚ್ ಅವ್ರನ್ನ ಸೋಲ್ಸಿದ ಜಾಗ ಅಂತೆ. ಅದಕ್ಕೆ ಇದನ್ನ ಆರ್ಕಮೇಡು ರೂಯಿನ್ಸ್ ಅಂತ ಕರೀತಾರೆ. ಬಟ್ ಜಾಗ ಇಷ್ಟೇ ಇರೋದು, ಇದು ಇಷ್ಟು ಇಷ್ಟು ಅಷ್ಟೇ.
ಬಟ್ ನಾನು
ಬೀಚ್ ಮತ್ತೆ ರಿವರ್ ಮೀಟ್ ಆಗೋ ಪಾಯಿಂಟ್ ಅಲ್ಲಿ ನೀವು ಕಲರ್ ಡಿಫ್ರೆನ್ಸ್ ಕಾಣಿಸುತ್ತೆ. ಸೊ ನಾವಿವಾಗ ರಾಕ್ ಬೀಚ್ಗೆ ಬಂದಿದ್ದೀವಿ. ಸೊ ಬೇಸಿಕ್ಲಿ ಇಲ್ಲೆಲ್ಲ ಕಲ್ ಕಲ್ ಇದೆ ನೋಡಿ, ಅಲ್ಲಿ ಫೋಟೋಸ್ ಕೂಡ ತಗೊಳ್ತಾ ಇದ್ದಾರೆ. ಅದಕ್ಕೆ ಇದ್ರ ಹೆಸರು ರಾಕ್ ಬೀಚ್. ರಾಕ್ ಬೀಚ್ ನೋಡ್ಕೊಂಡು ಬಂದ್ವಿ. ಅದ್ರ ಎದುರುಗಡೆನೆ ಒಂದು ಕೆಫೆ ಇದೆ, Promenade Cafe if I am not wrong. So ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಏನಾದ್ರು ತಣ್ಣಗೆ ಕುಡಿದ್ಬಿಟ್ಟು ನೆಕ್ಸ್ಟ್ ಆರೋವಿಲ್ಗೆ ಹೋಗೋಣ ಅಂತ ಅನ್ಕೊಂಡಿದ್ದೀವಿ. ಗೈಸ್, ನಾವು ಈ ಕೆಫೆಗೆ ಬಂದ್ವಿ. ಎಷ್ಟೊತ್ತು ಕಾಯ್ದ್ವಿ, ಅವ್ರ ಮೆನ್ಯೂ ಕೂಡ ಕೊಡ್ಲಿಲ್ಲ ಗೊತ್ತಾ, ಫುಲ್ ಹಸಿವು ಆಗ್ತಾ ಇತ್ತು.
ಇವ್ರಿಗೆ ಗಾಂಚಲಿ ಜಾಸ್ತಿ, ಹಂಗೆ ಗೋವಾದವರು ಹಂಗೆ ಮಾಡ್ಕೊಂಡಿರೋದು. ಫಾರಿನರ್ಸ್ ಎಲ್ಲ ಹೋದ್ರು ಇಂಡಿಯಾಸು ಹೋಗ್ತಾ ಇಲ್ಲ, ಸಾಯ್ಲಿ ಹಿಂಗೆ ಮಾಡ್ಲಿ ಇವ್ರು.
ಆರೋವಿಲ್ ಅಲ್ಲಿ ಇದು ಒಂದು ತುಂಬಾ ಚೆನ್ನಾಗಿರೋ ಕೆಫೆನ ಹುಡ್ಕೊಂಡು ಬಂದಿದ್ದೀವಿ, Conscious Cafe. This also very cute. ಇದು ಕೆಫೆ ಒಳಗಡೆ ಜಾಗ. ಇವಾಗ ಆಲ್ಮೋಸ್ಟ್ ಎಂಟು ಗಂಟೆ ಆಗಿದೆ. ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ, ಹೊರಟ್ವಿ. Five and half hours journey, ಒಂದೂವರೆಗೆ ರೀಚ್ ಆಗ್ತೀವಿ ಅಂತ ತೋರಿಸ್ತಾ ಇದೆ. ಬಟ್ ವಿಷಯ ಏನಂದ್ರೆ ಪಾಪ ಒಡೆಗೆ ಫುಲ್ ಸುಸ್ತಾಗಿದೆ, ಅವ್ನಿಗೆ ಜ್ವರ ಬರೋ ತರ ಆಗಿದೆ. ಅವ್ನ್ ಮಾತ್ರೆ ತಗೊಳ್ತೀನಿ ಅಂದ. I was like ಬೇಡ, ಅವ್ನ್ ಡೋಲೋ ತಗೋಬೇಕಂತ. ಅವ್ನ್ ಡೋಲೋ ತಗೊಂಡ್ರೆ ಪಕ್ಕ ನಿದ್ದೆ ಮಾಡ್ತಾನೆ. ಸೊ ಇವಾಗ ಸ್ವಲ್ಪ ಗೊಂದಲದಲ್ಲಿದ್ವಿ, ಮಧ್ಯೆ ಎಲ್ಲಾದ್ರೂ ನಿಲ್ಸ್ಬಿಟ್ಟು ಹೋಗೋದಾ, ಏನ್ ಮಾಡೋದು ಅಂತ. ಒಂದೊಂದ್ಸತಿ ನೋಡಿದ್ರೆ ಅಯ್ಯೋ ಪಾಪ ಅಂತ ಅನ್ಸುತ್ತೆ.
ಅಯ್ಯಯ್ಯೋ ಅಯ್ಯಯ್ಯೋ ಒಡೆ, ಯಾವಾಗ ಇಷ್ಟು ಒಳ್ಳೆ ಒಳ್ಳೆ ಆಗ್ಬಿಟ್ಟೆ ನೀನು?
ಪಾಪ ಅವರೇ ಫುಲ್ ನಂಗೆ ಡ್ರೈವಿಂಗ್ ಬರ್ತಾ ಇದ್ರೆ ನಂಗೆ ಇಷ್ಟೊಂದು ತೊಂದರೆ ಕೊಡ್ತಾ ಇರ್ಲಿಲ್ಲ ನಾನು.
ಅಲ್ಲ, I love to drive, it's just that A C ಜಾಸ್ತಿ ಆಗುತ್ತೆ ಅನ್ಕೋತೀನಿ. ಏನಾಗುತ್ತೆ ಗೊತ್ತಾ, ಈ ಸಡನ್ ಬಿಸಿಲು ಆಚೆ, okay, and A C car ಒಳಗೆ, ಸೊ ಆ ಫ್ಲಕ್ಚುಯೇಷನ್ ಇಂದ ಸ್ವಲ್ಪ ಹಂಗೆ ಆಗ್ತಾ ಇದೆ.
hmm ಕರೆಕ್ಟ್.
ಮೋರೋವರ್ ನನ್ನ ರೂಮಲ್ಲಿ ಜಾಸ್ತಿ ನಾನು ನೆನ್ನೆ ಎ ಸಿ ಹಾಕೊಂಡು ಮಲ್ಕೊಂಡ್ಬಿಟ್ಟಿದ್ದೆ.
ಹ್ಮ್
ಸೊ ಹಾಗಾಗಿ ಸೊ let see. ನೀನೇನೋ ಏನೋ ಓ ಆರ್ ಎಸ್ ಕುಡಿದ್ರೆ ಎನರ್ಜಿ ಬರುತ್ತೆ ಅಂತ ಹೇಳ್ತಿದ್ಯಲ್ಲ, ಇಲ್ಲಿ ಯಾವುದೋ ಪ್ಲಸ್ ಏನಿದೆ ಹೋಗಿದ್ರು ವೀರಾ.
ಹ್ಮ್ ಓಕೆ,
Apollo pharmacy.
O R S ತಂದೆ. ಓ ಆರ್ ಎಸ್ ಅಲ್ಲಿ ಯೂಶಲಿ ಎಲೆಕ್ಟ್ರೋಲೈಟ್ಸ್ ಇರುತ್ತೆ. ಸೊ ವಡೆಗೆ ಸುಸ್ತಾದಾಗ ಎಲ್ಲ ಯೂಶಲಿ ವೀಕ್ನೆಸ್, ಸುಸ್ತಾಗೋದೆಲ್ಲ ಎಲೆಕ್ಟ್ರೋಲೈಟ್ಸ್ ಕಮ್ಮಿ ಇದ್ದಾಗ, ಜನರಲಿ ಡಿಹೈಡ್ರೇಷನ್ ಇಂದ. ಸೊ ಇಲ್ಲಿ ರೀಹೈಡ್ರೇಟ್ ಪ್ಲಸ್ ಅಂತ ಬರ್ದಿದೆ. ಸೊ ಇವಾಗ ಕುಡಿತಾ ಇದ್ದಾನೆ. ಏನ್ ವಡೆ, ಹೆಂಗನ್ಸುತ್ತೆ? ಫುಲ್ ಶಕ್ತಿ ಬಂದ್ಬಿಡ್ತಾ?
ಕುಡಿಬೇಕು, ರಕ್ತ ಕುಡಿಬೇಕು. ಎತ್ತರ ಮಚ್ಚು.
ರಾತ್ರಿ ಒಂದೂವರೆಗೆ ಬೆಂಗಳೂರು ಸೇಫ್ ಆಗಿ ರೀಚ್ ಆದ್ವಿ. Anyways, this is the end of the video. ಈ ವಿಡಿಯೋ ಇಷ್ಟ ಆಗಿದ್ರೆ don't forget to like, comment, and subscribe. Okay, bye.